ಬಹುನಿರೀಕ್ಷಿತ ಮುಂಬೈ ಮಹಾನಗರ ಪಾಲಿಕೆ ಚುನಾವಣೆ ಫಲಿತಾಂಶ ಪ್ರಕಟವಾಗಿದೆ. ಈ ಫಲಿತಾಂಶ ಠಾಕ್ರೆ ಬ್ರದರ್ಸ್ಗೆ ಶಾಕ್ ನೀಡಿತ್ತು. ಮುಂಬೈ ಪಾಲಿಕೆಯಲ್ಲಿ ಬಿಜೆಪಿ ಅತಿದೊಡ್ಡ ಪಕ್ಷವಾಗಿ ಹೊರಹೊಮ್ಮಿದೆ. ಆ ಮೂಲಕ ಬರೋಬ್ಬರಿ ಮುಂಬೈ ಮಹಾನಗರ ಪಾಲಿಕೆಯಲ್ಲಿ ಮೂವತ್ತು ವರ್ಷಗಳ ಶಿವಸೇನೆ ಆಡಳಿತ ಅಂತ್ಯವಾಗಿತ್ತು. ಮೂರು ದಶಕಗಳ ಬಳಿಕ ಬಿಜೆಪಿ ಪಕ್ಷದವರು ಮುಂಬೈನ ಮೇಯರ್ ಆಗಲಿದ್ದಾರೆ. ಮುಂಬೈ ಮೇಲೆ ಠಾಕ್ರೆ ಕುಟುಂಬದ ಹಿಡಿತ ಕಡಿಮೆ ಆಗ್ತಾ ಇದೆ ಅನ್ನೋದನ್ನ ಈ ಫಲಿತಾಂಶ ಸಾರಿ ಸಾರಿ ಹೇಳ್ತಾ ಇದೆ. ಪಾಲಿಟಿಕ್ಸ್ನಲ್ಲಿ ಸಿದ್ಧಾಂತ, ಬದ್ಧತೆ, ಪ್ರಾಮಾಣಿಕತೆ ಅಂತೆಲ್ಲ ಎಷ್ಟೇ ಪೊಳ್ಳು ಭಾಷಣವನ್ನ ಬಿಗಿದರೂ ಕೂಡ ಅಂತಿಮವಾಗಿ ರಾಜಕೀಯ ಪಕ್ಷಗಳಿಗೆ ಮುಖ್ಯವಾಗುವುದು ಅಧಿಕಾರ. ಅಧಿಕಾರದ ಗದ್ದುಗೆಗಾಗಿ ರಾಜಕೀಯ ಪಕ್ಷಗಳು ನಾನಾ ರೀತಿಯ ರಣತಂತ್ರವನ್ನ ಹೆಣೆಯುತ್ತವೆ. ಸ್ಥಳೀಯ ಮಟ್ಟದಲ್ಲೂ ಕೂಡ ಯಾವುದೇ ಒಂದು ಪಕ್ಷ ಅಧಿಕಾರವನ್ನ ಹಿಡಿದಿದ್ರೆ ಆ ಪಕ್ಷದ ಕೈಯಿಂದ ಅಧಿಕಾರ ಕಿತ್ತುಕೊಳ್ಳೋಕೆ ಉಳಿದ ಎಲ್ಲಾ ಪಕ್ಷಗಳು ಕೂಡ ಶತ ಪ್ರಯತ್ನವನ್ನ ಪಡುತ್ತವೆ. ಕೆಲವೊಮ್ಮೆ ಸುದೀರ್ಘ ಅವಧಿಯಿಂದ ಅಧಿಕಾರದ ಚುಕ್ಕಾಣಿ ಹಿಡಿದಿದ್ದಂಥ ಪಕ್ಷಗಳು ಚುನಾವಣೆಯಲ್ಲಿ ಮುಗ್ಗರಿಸುತ್ತವೆ. ಈಗ ಪಕ್ಕದ ಮಹಾರಾಷ್ಟ್ರದ ಚುನಾವಣೆಯೊಂದರಲ್ಲೂ ಕೂಡ ಪಕ್ಷವೊಂದಕ್ಕೆ ಅಂತಹದೇ ಶಾಕ್ ಎದುರಾಗಿದೆ. ಬಹುನಿರೀಕ್ಷಿತ ಬೃಹನ್ಮುಂಬೈ ಮಹಾನಗರ ಪಾಲಿಕೆಯ ಚುನಾವಣಾ ಫಲಿತಾಂಶ ಪ್ರಕಟವಾಗಿದೆ. ಎರಡ್ ಸಾವಿರದ ಹದಿನೇಳರ ಬಳಿಕ ಈಗ ಬೃಹನ್ಮುಂಬೈ ಮಹಾನಗರ ಪಾಲಿಕೆ ಅಂದ್ರೆ ಬಿಎಂಸಿಗೆ ಚುನಾವಣೆ ನಡೆದಿದೆ. ಈ ಸಲದ ಚುನಾವಣೆ ಜಿದ್ದಾಜಿದ್ದಿನಲ್ಲಿ ಕೂಡಿತ್ತು. ಕಾರಣ, ದಶಕಗಳಿಂದ ಹಾವು ಮುಂಗುಸಿ ಅಂತಿದ್ದಂತಹ ಉದ್ಧವ್ ಠಾಕ್ರೆ ಮತ್ತು ರಾಜ್ ಠಾಕ್ರೆ ಈ ಚುನಾವಣೆಗೋಸ್ಕರ ಒಂದಾಗಿತ್ತು. ಆ ಮೂಲಕ ಮಹಾರಾಷ್ಟ್ರದಲ್ಲಿ ಪ್ರಬಲವಾಗಿರುವಂತಹ ಬಿಜೆಪಿಯನ್ನ ಮಣಿಸಿ ಮುಂಬೈ ಪಾಲಿಕೆಯ ಅಧಿಕಾರವನ್ನು ಉಳಿಸಿಕೊಳ್ಳಬೇಕು ಅನ್ನೋದು ಠಾಕ್ರೆ ಬ್ರದರ್ಸ್ ಪ್ಲಾನ್ ಆಗಿತ್ತು. ಅತ್ತ ಈ ಬಾರಿ ಶಿವಸೇನೆ ಕೈಯಿಂದ ಮುಂಬೈ ಪಾಲಿಕೆಯ ಅಧಿಕಾರ ಕಿತ್ತುಕೊಳ್ಬೇಕು ಅಂತ ಬಿಜೆಪಿ ನೇತೃತ್ವದ ಮಹಾಯುತಿ ಪ್ರಯತ್ನವನ್ನ ಪಟ್ಟಿತ್ತು. ಈಗ ಈ ಚುನಾವಣಾ ಫಲಿತಾಂಶ ಪ್ರಕಟವಾಗಿದ್ದು ಠಾಕ್ರೆ ಬ್ರದರ್ಸ್ಗೆ ಅಕ್ಷರಶಃ ದೊಡ್ಡ ಶಾಕ್ ಎದುರಾಗಿದೆ. ಠಾಕ್ರೆ ಕುಟುಂಬಕ್ಕೆ ಸೇರಿದಂತಹ ಉದ್ಧವ್ ಠಾಕ್ರೆ ಹಾಗೂ ರಾಜ್ ಠಾಕ್ರೆ ವೈಮನಸ್ಸಿನ ಕಾರಣಕ್ಕೆ ದಶಕಗಳಿಂದ ದೂರವಿದ್ದರು. ಇಬ್ಬರು ಕೂಡ ಹಾವು ಮುಂಗುಸಿ ಅಂತಾಡಿದ್ರು. ಆದರೆ ಮುಂಬೈ ಮಹಾನಗರ ಪಾಲಿಕೆ ಎಲೆಕ್ಷನ್ ಸಲುವಾಗಿ ಇಬ್ಬರು ಕೂಡ ಒಂದಾಗಿದ್ದರು. ಇಬ್ಬರು ಕೂಡ ಮುಂಬೈ ಪಾಲಿಕೆಗೆ ಪ್ರಣಾಳಿಕೆಯನ್ನ ಸಹ ಬಿಡುಗಡೆಗೊಳಿಸಿದರು. ಜೊತೆಗೆ ಜೊಂಟಿಯಾಗಿಯೇ ಭರ್ಜರಿಯಾಗಿ ಚುನಾವಣಾ ಪ್ರಚಾರವನ್ನು ಕೂಡ ಮಾಡಿದ್ರು ಈ ಠಾಕ್ರೆ ಬ್ರದರ್ಸ್. ದಶಕಗಳ ಬಳಿಕ ಠಾಕ್ರೆ ಬ್ರದರ್ಸ್ ಒಗ್ಗಟ್ಟಾಗಿರೋದ್ರಿಂದ ಈ ಬಾರಿಯ ಮುಂಬೈ ಪಾಲಿಕೆಯ ಎಲೆಕ್ಷನ್ ಬಹಳ ಕುತೂಹಲವನ್ನು ಕೆರಳಿಸಿತ್ತು. ಇಬ್ಬರು ಸಹೋದರರು ಜೊತೆಯಾಗಿರೋದ್ರಿಂದ ಈ ಬಾರಿಯ ಚುನಾವಣೆಯಲ್ಲಿ ಕಮಾಲ್ ಮಾಡಬಹುದು, ಮರಾಠಿ ಮತಗಳನ್ನ ಹೆಚ್ಚಾಗಿ ಸೆಳೆಯಬಹುದು ಅನ್ನುವಂಥ ಮಾತುಗಳು ಕೂಡ ಕೇಳಿ ಬಂದಿತ್ತು. ಆದರೆ ಚುನಾವಣಾ ಫಲಿತಾಂಶ ಮಾತ್ರ ವ್ಯತಿರಿಕ್ತವಾಗಿ ಬಂದಿತ್ತು. ಉದ್ಧವ್ ಶಿವಸೇನೆ ಹಾಗೂ ರಾಜ್ ಠಾಕ್ರೆಯ ಎಂ ಎನ್ ಎಸ್ ಪಾಲಿಗೆ ಮರ್ಮಘಾತ ಎದುರಾಯಿತು ಅಂತ ಹೇಳಿದ್ರು ಕೂಡ ತಪ್ಪಲ್ಲ.
ಈ ಬಾರಿಯ ಚುನಾವಣೆಯಲ್ಲಿ ಬಿಜೆಪಿ ಏಕನಾಥ್ ಶಿಂದೆಯ ಶಿವಸೇನೆಯ ಮಹಾಯುತಿ ಹೆಸರಲ್ಲಿ ಸ್ಪರ್ಧಿಸಿದ್ರೆ ಉದ್ಧವ್ ಠಾಕ್ರೆ ಮತ್ತು ರಾಜ್ ಠಾಕ್ರೆ ಜೊತೆಯಾಗಿ ಚುನಾವಣೆಯನ್ನು ಎದುರಿಸಿದ್ರು. ಅತ್ತ ಕಾಂಗ್ರೆಸ್ ಪ್ರತ್ಯೇಕವಾಗಿ ಸ್ಪರ್ಧೆಯನ್ನ ಮಾಡಿತ್ತು. ಈಗ ಮುಂಬೈ ಮಹಾನಗರ ಪಾಲಿಕೆ ಚುನಾವಣೆಯ ಫಲಿತಾಂಶ ಪ್ರಕಟವಾಗಿದ್ದು, ಬಿಜೆಪಿ ಚುನಾವಣೆಯಲ್ಲಿ ಕಮಾಲ್ ಮಾಡಿದೆ. ಒಟ್ಟು ಇನ್ನೂರ ಇಪ್ಪತ್ತ ಏಳು ವಾರ್ಡ್ಗಳ ಪೈಕಿ ಬಿಜೆಪಿ ನೇತೃತ್ವದ ಮಹಾಯುತಿ ನೂರ ಇಪ್ಪತ್ತೈದಕ್ಕೂ ಹೆಚ್ಚು ಸ್ಥಾನ ಗಳಿಸಿದ್ರೆ, ಠಾಕ್ರೆ ಬ್ರದರ್ಸ್ ಮೈತ್ರಿ ಕೇವಲ ಎಪ್ಪತ್ತರ ಆಸುಪಾಸಿಗೆ ಮಾತ್ರ ಸೀಮಿತವಾಗಿದೆ. ಅತ್ತ ಸ್ವತಂತ್ರವಾಗಿ ಸ್ಪರ್ಧೆ ಮಾಡಿದಂಥ ರಾಷ್ಟ್ರೀಯ ಪಕ್ಷ ಕಾಂಗ್ರೆಸ್ ಇಪ್ಪತ್ತು ಸ್ಥಾನಗಳ ಗಡಿಯ ಒಳಗೆ ಸೀಮಿತವಾಗಿದೆ. ಈ ಫಲಿತಾಂಶ ಕೇಸರಿ ಪಾಳೆಯದ ಸಂಭ್ರಮಕ್ಕೆ ಕಾರಣವಾಗಿದೆ. ಅತ್ತ ಠಾಕ್ರೆ ಬ್ರದರ್ಸ್ ಪಾಲಿಗೆ ನುಂಗಲಾಗದ ತುತ್ತಾಗಿ ಪರಿಣಮಿಸಿದೆ. ಬಿಎಂಸಿ ಚುನಾವಣಾ ಫಲಿತಾಂಶ ಬಿಜೆಪಿ ಪಾಲಿಗೆ ದೊಡ್ಡ ಹುಮ್ಮಸ್ಸನ್ನು ನೀಡ್ತಾ ಇದೆ. ಕಾರಣ, ತೊಂಬತ್ತೈದಕ್ಕೂ ಹೆಚ್ಚು ಸ್ಥಾನಗಳನ್ನು ಗೆಲ್ಲೋ ಮೂಲಕ ಬಿಜೆಪಿ ಮುಂಬೈ ಪಾಲಿಕೆಯನ್ನ ಅತಿದೊಡ್ಡ ಪಕ್ಷವಾಗಿ ಹೊರಹೊಮ್ಮಿದೆ. ಇನ್ನು ಬಿಜೆಪಿ ಜೊತೆಗಿರುವಂತಹ ಏಕನಾಥ್ ಶಿಂದೆ ನೇತೃತ್ವದ ಶಿವಸೇನೆ ಮೂವತ್ತು ಕ್ಷೇತ್ರಗಳನ್ನು ಗೆದ್ದಿದೆ. ಹೀಗಾಗಿ ಬಿಜೆಪಿ ಹಾಗೂ ಶಿಂದೆ ಶಿವಸೇನೆ ಮಹಾಯುತಿ ನೂರ ಇಪ್ಪತ್ತೈದಕ್ಕೂ ಹೆಚ್ಚು ಸ್ಥಾನ ಗೆಲ್ಲೋ ಮೂಲಕ ಸರಳ ಬಹುಮತಕ್ಕೆ ಬೇಕಾದಂಥ ನೂರ ಹದಿನಾಲ್ಕು ಸ್ಥಾನಗಳ ಮಾರ್ಕನ್ನ ಸುಲಭವಾಗಿ ಕ್ರಾಸ್ ಮಾಡಿದೆ. ಇನ್ನು ಠಾಕ್ರೆ ಸಹೋದರರು ಒಟ್ಟಾಗಿ ಸ್ಪರ್ಧಿಸಿದರೂ ಸಹ ಇಬ್ಬರು ಮೈತ್ರಿ ಕೇವಲ ಎಪ್ಪತ್ತರ ಆಸುಪಾಸಿನ ಸ್ಥಾನಗಳನ್ನು ಗೆಲ್ಲೋಕೆ ಮಾತ್ರ ಶಕ್ತವಾಗಿದೆ. ಈ ಮೂಲಕ ಬರೋಬ್ಬರಿ ಮೂವತ್ತು ವರ್ಷಗಳ ಬಳಿಕ ಮುಂಬೈ ಮಹಾನಗರ ಪಾಲಿಕೆ ಶಿವಸೇನೆಯ ಕೈತಪ್ಪಿದೆ. ಕಳೆದ ಮೂರು ದಶಕಗಳಿಂದ ಮುಂಬೈ ಮಹಾನಗರ ಪಾಲಿಕೆಯಲ್ಲಿ ಶಿವಸೇನೆಯ ಅಧಿಕಾರ ಇತ್ತು. ಸಾವಿರದ ಒಂಬೈನೂರ ತೊಂಬತ್ತೇಳರಿಂದ ಮುಂಬೈ ಮಹಾನಗರ ಪಾಲಿಕೆ ಶಿವಸೇನೆಯವರೇ ಮೇಯರ್ ಆಗಿ ಆಯ್ಕೆಯಾಗ್ತಾ ಇದ್ರು. ಆದ್ರೀಗ ಇದೇ ಮೊದಲ ಬಾರಿಗೆ ಆ ಸ್ಥಾನ ಬಿಜೆಪಿ ಪಾಲಾಗಲಿದೆ. ಈ ಚುನಾವಣೆಯಲ್ಲಿ ಬಿಜೆಪಿ ಅತಿ ದೊಡ್ಡ ಪಕ್ಷವಾಗಿ ಹೊರಹೊಮ್ಮಿರೋದ್ರಿಂದ ಮೊಟ್ಟ ಮೊದಲ ಬಾರಿಗೆ ಮುಂಬೈ ಪಾಲಿಕೆಗೆ ಬಿಜೆಪಿ ಅವರೇ ಮೇಯರ್ ಆಗ್ತಾರೆ ಅಂತ ಹೇಳಲಾಗ್ತಾ ಇದೆ. ಮೂರು ದಶಕಗಳ ಬಳಿಕ ಮುಂಬೈ ಮಹಾನಗರ ಪಾಲಿಕೆಯ ಅಧಿಕಾರ ಕಳೆದುಕೊಂಡಿರೋದ್ರಿಂದ ಶಿವಸೇನೆ ಪಾಲಿಗೆ, ಅದರಲ್ಲೂ ಕೂಡ ಠಾಕ್ರೆ ಬ್ರದರ್ಸ್ ಪಾಲಿಗೆ ಇದು ಅತಿದೊಡ್ಡ ರಾಜಕೀಯ ಹಿನ್ನಡೆ ಅನ್ನೋದ್ರಲ್ಲಿ ಸಂದೇಹವಿಲ್ಲ. ಮೊದಲೇ ಹೇಳಿದಾಗೆ ಕಳೆದ ಮೂರು ದಶಕಗಳಿಂದಲೂ ಕೂಡ ಮುಂಬೈ ಮಹಾನಗರ ಪಾಲಿಕೆ ಬಿಎಂಸಿಯ ಅಧಿಕಾರ ಹಿಡಿತಾ ಇದ್ದದ್ದು ಶಿವಸೇನೆಯೇ. ಅಲ್ಲಿ ಮೇಯರ್ ಆಗ್ತಾ ಇದ್ದದ್ದು ಕೂಡ ಶಿವಸೇನೆಯವರೇ. ಆದರೆ ಮೂರು ದಶಕಗಳ ಬಳಿಕ ಆ ಸ್ಥಾನ ಬಿಜೆಪಿ ಪಾಲಾಗಲಿದೆ. ಮೊಟ್ಟ ಮೊದಲ ಬಾರಿಗೆ ಮುಂಬೈ ಪಾಲಿಕೆಯ ಮೇಯರ್ ಸ್ಥಾನದಲ್ಲಿ ಬಿಜೆಪಿ ಪಕ್ಷದ ವ್ಯಕ್ತಿ ರಾರಾಜಿಸಲಿದ್ದಾರೆ. ಇದು ಠಾಕ್ರೆ ಕುಟುಂಬದ ಪಾಲಿಗೆ ಅಕ್ಷರಶಃ ನುಂಗಲಾರದ ತುತ್ತು. ಮುಂಬೈ ಪಾಲಿಕೆಯಲ್ಲಿ ನಾವು ಅಧಿಕಾರ ಕಳೆದುಕೊಳ್ತೀವಿ ಅನ್ನೋದನ್ನ ಠಾಕ್ರೆ ಕುಟುಂಬ ಕನಸಿನಲ್ಲಿಯೂ ಕೂಡ ಊಹಿಸಿರಲಿಲ್ಲ. ಆದರೆ ಬಿಜೆಪಿ ನೇತೃತ್ವದ ಮಹಾಯುತಿ ಠಾಕ್ರೆ ಕುಟುಂಬದ ಕೋಟೆಯನ್ನ ಛಿದ್ರಗೊಳಿಸಿದೆ. ಆ ಮೂಲಕ ಇನ್ಮುಂದೆ ಮುಂಬೈ ಮಹಾನಗರ ಪಾಲಿಕೆಯಲ್ಲಿ ಬಿಜೆಪಿ ಹಾಗೂ ಶಿಂದೆ ಶಿವಸೇನೆ ಮಹಾಯುತಿಯ ದರ್ಬಾರ್ ಶುರುವಾಗಲಿದೆ.
ಬೃಹನ್ಮುಂಬೈ ಪಾಲಿಕೆ ಚುನಾವಣೆಯಲ್ಲಿ ಚುನಾವಣೆಯಿಂದ ಚುನಾವಣೆಗೆ ಬಿಜೆಪಿ ಪ್ರಬಲವಾಗ್ತಾ ಇದೆ. ಎರಡ್ ಸಾವಿರದ ಹನ್ನೆರಡರಲ್ಲಿ ಇದೇ ಪಾಲಿಕೆಗೆ ನಡೆದಂಥ ಚುನಾವಣೆಯಲ್ಲಿ ಬಿಜೆಪಿ ಶಿವಸೇನೆ ಮೈತ್ರಿ ಸ್ಪರ್ಧೆ ಮಾಡಿತ್ತು. ಆ ಎಲೆಕ್ಷನ್ನಲ್ಲಿ ಎಂಬತ್ತೈದು ಸ್ಥಾನ ಪಡೆದಂಥ ಶಿವಸೇನೆ ಅತಿದೊಡ್ಡ ಪಕ್ಷವಾಗಿ ಹೊರಹೊಮ್ಮಿದ್ರೆ, ಐವತ್ತೆರಡು ಸ್ಥಾನ ಪಡೆಯುವ ಮೂಲಕ ಕಾಂಗ್ರೆಸ್ ಎರಡನೇ ಅತಿದೊಡ್ಡ ಪಕ್ಷವಾಗಿ ಹೊರಹೊಮ್ಮಿತ್ತು. ಇನ್ನು ಬಿಜೆಪಿಯ ಆ ಚುನಾವಣೆಯಲ್ಲಿ ಮೂವತ್ತೊಂದು ಸ್ಥಾನ ಮಾತ್ರ ಗಳಿಸಿತ್ತು. ಆದರೂ ಬಿಜೆಪಿ ಶಿವಸೇನೆ ಮೈತ್ರಿ ಬಿಎಂಎಸ್ಸಿಯ ಅಧಿಕಾರವನ್ನು ಹಿಡಿದಿತ್ತು. ನಂತರ ಎರಡ್ ಸಾವಿರದ ಹದಿನೇಳರಲ್ಲಿ ನಡೆದಂಥ ಚುನಾವಣೆಯಲ್ಲಿ ಶಿವಸೇನೆ ಎಂಬತ್ನಾಲ್ಕು ಸ್ಥಾನಗಳನ್ನು ಗೆದ್ದುಕೊಂಡಿತ್ತು. ಕಳೆದ ಚುನಾವಣೆಗಿಂತ ಶಿವಸೇನೆ ಈ ಬಾರಿ ಒಂಬತ್ತು ಸ್ಥಾನ ಹೆಚ್ಚುವರಿಯಾಗಿ ಪಡೆದಿತ್ತು. ಆದರೆ ಎರಡ್ ಸಾವಿರದ ಹನ್ನೆರಡರಲ್ಲಿ ಚುನಾವಣೆಯಲ್ಲಿ ಕೇವಲ ಮೂವತ್ತೊಂದು ಸ್ಥಾನವನ್ನು ಗಳಿಸಿದ್ದಂಥ ಬಿಜೆಪಿ ಎರಡ್ ಸಾವಿರದ ಹದಿನೇಳರಲ್ಲಿ ಎಲೆಕ್ಷನ್ನಲ್ಲಿ ಎಂಬತ್ತೆರಡು ಸ್ಥಾನ ಗಳಿಸುವ ಮೂಲಕ ಬರೋಬ್ಬರಿ ಐವತ್ತ ಒಂದು ಸ್ಥಾನವನ್ನ ಹೆಚ್ಚುವರಿಯಾಗಿ ಗಳಿಸಿತ್ತು. ಆದರೆ ಈಗಲೂ ಕೂಡ ಬಿಜೆಪಿ ಶಿವಸೇನೆ ಮಧ್ಯೆ ಮೈತ್ರಿ ಇದ್ದರಿಂದ ಶಿವಸೇನೆಯವರೇ ಮುಂಬೈ ಪಾಲಿಕೆಯ ಮೇಯರ್ ಆಗಿದ್ದರು. ಆದರೆ ಎರಡ್ ಸಾವಿರದ ಹತ್ತೊಂಬತ್ತರ ಅಸೆಂಬ್ಲಿ ಚುನಾವಣೆ ಬಳಿಕ ನಾಟಕೀಯ ಬೆಳವಣಿಗೆಗಳು ನಡೆದವು. ಎರಡ್ ಸಾವಿರದ ಹತ್ತೊಂಬತ್ತರ ಮಹಾರಾಷ್ಟ್ರ ಅಸೆಂಬ್ಲಿ ಎಲೆಕ್ಷನ್ ಬಳಿಕ ನಡೆದಂಥ ನಾಟಕೀಯ ಬೆಳವಣಿಗೆಯಲ್ಲಿ ಶಿವಸೇನೆ ಇಬ್ಬಾಗವಾಯಿತು. ಶಿವಸೇನೆಯಲ್ಲಿದ್ದಂಥ ಏಕನಾಥ್ ಶಿಂದೆ ಪಕ್ಷದಿಂದ ಹೊರಬಂದು ತಮ್ಮದೇ ಆದಂಥ ಶಿವಸೇನೆ ಬಣವನ್ನು ಸ್ಥಾಪಿಸಿಕೊಂಡರು. ಬಿಜೆಪಿ ಜೊತೆ ಮೈತ್ರಿ ಮಾಡಿಕೊಂಡು ಮುಖ್ಯಮಂತ್ರಿಯೂ ಕೂಡ ಆದರು. ಅಲ್ಲಿಂದಾಚೆ ಈ ಮಹಾಯುತಿ ಮೈತ್ರಿಕೂಟ ಸ್ಥಳೀಯ ಚುನಾವಣೆ ಇರಲಿ, ಅಸೆಂಬ್ಲಿ ಚುನಾವಣೆ ಇರಲಿ, ಲೋಕಸಭಾ ಚುನಾವಣೆ ಇರಲಿ, ಎಲ್ಲ ಕಡೆಯೂ ಕೂಡ ಕಮಾಲ್ ಮಾಡ್ತಾ ಇದೆ. ಆದರೆ ಇದಕ್ಕೆ ವ್ಯತಿರಿಕ್ತವಾಗಿ ಉದ್ಧವ್ ಠಾಕ್ರೆಯ ಶಿವಸೇನೆ ಬಣ ಚುನಾವಣೆಯಿಂದ ಚುನಾವಣೆಗೆ ದುರ್ಬಲಗೊಳ್ತಾ ಇದೆ. ಯಾವಾಗ ಉದ್ಧವ್ ಠಾಕ್ರೆಯ ಶಿವಸೇನೆ ಕಾಂಗ್ರೆಸ್ ಜೊತೆ ಮೈತ್ರಿ ಮಾಡ್ಕೊಳ್ತೋ ಅಲ್ಲಿಂದಲೇ ಪಕ್ಷದ ಪತನ ಆರಂಭವಾಯಿತು ಅಂತಾರೆ. ಉದ್ಧವ್ ತಮ್ಮ ಹಿಂದುತ್ವದಲ್ಲಿ ರಾಜಿ ಮಾಡಿಕೊಂಡ್ರು ಅನ್ನೋ ಆಪಾದನೆಯನ್ನ ಕೇಳಿಬಂತು. ಇದೇ ಕಾರಣಕ್ಕೆ ಶಿವಸೇನೆ ಇಬ್ಬಾಗವೂ ಕೂಡ ಆಯಿತು. ಈಗ ಉದ್ಧವ್ ಠಾಕ್ರೆಯ ಶಿವಸೇನೆ ಹಾಗೂ ರಾಜ್ ಠಾಕ್ರೆಯ ಎಂ ಎನ್ ಎಸ್ ಎಷ್ಟರ ಮಟ್ಟಿಗೆ ಬಲಹೀನವಾಗಿದೆ ಅಂದ್ರೆ ಇಬ್ಬರು ಜೊತೆಗೂಡಿದರೂ ಸಹ ಮುಂಬೈ ಪಾಲಿಕೆಯ ಅಧಿಕಾರ ಹಿಡಿಯೋದಕ್ಕಾಗಿಲ್ಲ. ಅತಿ ಹೆಚ್ಚು ಮರಾಠಿ ಮತದಾರರಿರೋ ಕಡೆ ಮರಾಠಿ ಅಸ್ಮಿತೆಯನ್ನ ಪ್ರತಿಪಾದಿಸುವಂತ ಠಾಕ್ರೆ ಸಹೋದರರು ಮುಂಬೈ ಮಹಾನಗರ ಪಾಲಿಕೆಯ ಅಧಿಕಾರವನ್ನ ಕಳೆದುಕೊಳ್ತಾರೆ ಅಂದ್ರೆ ಏನರ್ಥ? ಮುಂಬೈ ಮೇಲೆ ಠಾಕ್ರೆ ಕುಟುಂಬದ ಹಿಡಿತ ಸಡಿಲವಾಗಿದೆ ಅನ್ನೋದನ್ನ ಈ ಫಲಿತಾಂಶ ತೋರಿಸ್ತಿದೆ ಅಂತಿದ್ದಾರೆ ರಾಜಕೀಯ ವಿಶ್ಲೇಷಕರು. ಮುಂಬೈ ಮಹಾನಗರ ಪಾಲಿಕೆ ಚುನಾವಣಾ ಫಲಿತಾಂಶ ಪ್ರಕಟವಾಗಿದೆ. ಬಿಜೆಪಿ ನೇತೃತ್ವದ ಮಹಾಯುತಿ ಕಮಾಲ್ ಮಾಡಿದ್ರೆ ಠಾಕ್ರೆ ಕುಟುಂಬದ ಪಾಲಿಗೆ ಈ ಫಲಿತಾಂಶ ಶಾಕ್ ನೀಡಿದೆ. ಈ ರಿಸಲ್ಟ್ನಿಂದ ಮುಂಬೈ ಪಾಲಿಕೆಯಲ್ಲಿ ಠಾಕ್ರೆ ದರ್ಬಾರ್ನ ಯುಗಾಂತ್ಯವಾಯ್ತಾ ಅನ್ನುವಂಥ ಪ್ರಶ್ನೆ ಮೂಡೋದು ಸುಳ್ಳಲ್ಲ. ಇನ್ನು ಮುಂಬೈ ಮಹಾನಗರ ಪಾಲಿಕೆ ಕೊನೆಯದಾಗಿ ಚುನಾವಣೆ ನಡೆದಿತ್ತು ಎರಡ್ ಸಾವಿರದ ಹದಿನೇಳರಲ್ಲಿ. ಆಗ ಶಿವಸೇನೆ ಈಗಿನಂತೆ ಇಬ್ಬಾಗವಾಗಿರಲಿಲ್ಲ.